ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಎಲ್ಲ ವಿದ್ಯಾರ್ಥಿಗಳು ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರ್ಬೇಕು. ಸರ್, ಕ್ಯಾಮ್ರಾ.
ಎಲ್ಲರಿಗೂ ಧನ್ಯವಾದಗಳು. ಈಶ್ವರಣ್ಣನವರಿಗೆ ಧನ್ಯವಾದಗಳು. ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಅಂತ ವಿದ್ಯಾರ್ಥಿಗಳಿಗೆ ಈ ವೇದಿಕೆಯವರು ಇನ್ನೊಂದು ಸಾವಿರ ಚಪ್ಪಾಳೆ, ಗೆಲುವಿನ ದಾರಿ ಸಾಗೋಣ.
Okay sir.
ಮಾಡಿದ್ದಾರೆ. ಈಗ ಮೂರು ಪಾಠದಲ್ಲಿ ಹೊಸ ಹೆಸರನ್ನು ತಂದುಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಇನ್ನೂ ಭಾಳ ಇಲ್ಲ.
ಹಂತದಲ್ಲಿ ಶಿಕ್ಷಣದಲ್ಲೂ ದುಡ್ಡು ಬೇಕು. ದುಡ್ಡಿಲ್ದವರು ಮುಂದೆ ಓದಕ್ಕ ಬಹಳ ಕಷ್ಟ ಆಗಿದೆ. ಹಂಗಾಗಿ ನಾವು ವಿದ್ಯಾರ್ಥಿಗಳು ತಂದೆ ತಾಯಿ ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಏನು ನಂಬಿಕೆ ವಿಶ್ವಾಸವನ್ನು ಉಳಿಸ್ಕೊಳ್ಬೇಕಾದ್ರೆ ತಾವು ಶ್ರದ್ಧೆಯಿಂದ ಶಿಕ್ಷಣವನ್ನು ಪಡೆದು ಒಳ್ಳೆಯ ಸ್ಥಾನಕ್ಕೆ ಹೋಗಿ ತಂದೆ ತಾಯಿ ಕೀರ್ತಿ ಮತ್ತು ಈ ಒಂದು ನಗರದ ಮತ್ತು ನಾವು ಹುಟ್ಟಿರ್ತಕ್ಕಂಥ ಬಡಾವಣೆಯ ಕೀರ್ತಿಯನ್ನು ಉಳಿಸಬೇಕು. ಆ ನಿಟ್ಟಿನಲ್ಲಿ ನಾವು ಬಹಳ ಶ್ರದ್ಧೆಯಿಂದ ಓದಬೇಕನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸ್ಲಂಗಳಲ್ಲಿ, ವಿಶೇಷವಾಗಿ ಸ್ಲಂಗಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸುತ್ತಾ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಆದ್ದರಿಂದ ವಿದ್ಯಾರ್ಥಿಗಳು ಬಹಳ ಶ್ರದ್ಧೆಯಿಂದ ಓದಬೇಕು. ಯಾವುದೇ ದುಶ್ಚಟಗಳಿಗೆ ಮತ್ತು ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗದೆ ವಿದ್ಯಾರ್ಥಿಗಳು ಬಹಳ ನಿಷ್ಠೆಯಿಂದ.
ಇನ್ಮೇಲೆ ನೀವು ಏನ್ ಮಾಡ್ತೀರಿ ಅದೇ ದೊಡ್ಡ ಸಾಧನೆ. ಈಗ ಹೆಂಗ್ ಎಲ್ಲಾರು ಇಲ್ಲಿ ವೇದಿಕೆ ಮೇಲೆ ಬಂದಾರಲ್ಲ, ಆ ಟೈಪ್ ನೀವು ದೊಡ್ಡ ವ್ಯಕ್ತಿಗಳಾಗಿ ನೀವು ಇನ್ನೊಬ್ರಿಗೆ ಸಹಾಯ ಆಗುವಂತ ಆಗ್ಬೇಕು. ಅದೇ ನನ್ನ ನಿಮಗೆ ಆಶೀರ್ವಾದ. ಆಮೇಲೆ ರೇಣುಕಾ ಅವರು ಎವ್ರಿ ಇಯರ್ ನಿಮ್ಗೆಲ್ಲ ಹುಡುಕಾಡಿ ಹುಡುಕಾಡಿ ಕೊಡ್ತಾರ, ಅವರಿಗೆ ತುಂಬಾ ಧನ್ಯವಾದಗಳು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ವತಿಯಿಂದ 2024ರಲ್ಲಿ SLC ಮತ್ತು PUC ಪಾಸಾದ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ಸುಮಾರು ಒಂದು 10 ವರ್ಷದಿಂದ ರಾಜ್ಯ ಮಟ್ಟದಿಂದ ಎಲ್ಲಾ ಜಿಲ್ಲೆಗಳಲ್ಲಿ ಸ್ಲಂ ಜನಾಂದೋಲನ ಸಂಘಟನೆಯಿಂದ ಆಚರಿಸ್ತಾ ಬಂದಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಸ್ಲಮ್ ಅಂದ್ರೆ ಎಲ್ಲರೂ ಮೂಗ್ ತೂರ್ಸ್ಕೋತಾರ.
ಅಲ್ಲಿರೋ ಮಕ್ಕಳೇ ಓದಲ್ಲ ಅಂತ ಕೇಸಿ ಬೇರೆಯವ್ರು ಹೆಂಗ್ ನೋಡ್ತಾರೋ ಗೊತ್ತಿಲ್ಲ, ನಮ್ಮ ನಾವೇ ನಮ್ಮ ಮನ್ಸಿಗೆ ನಾವೇ ಅನ್ಕೋತೀವಿ, ಸ್ಲಮ್ ಅಂದ್ರೆ ನಮ್ಮಿಂದ ಓದಕ್ಕಾಗಲ್ಲ, ನಮ್ಮಿಂದ ಏನು ಸಾಧನೆ ಮಾಡಕ್ಕಾಗಲ್ಲ, ನಮ್ಮನ್ನ ಯಾರು ಸ್ಟೇಜಿಗೆ ಕರೆಯಲ್ಲ ಅನ್ನೋ ಒಂದು ಭಾವನೆ ಇರೋದ್ರ ಸಲುವಾಗಿ ನಾವು ಎದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲರಿಗಿಂತ ಹೆಚ್ಚಾಗಿ ಕೆಲಸ ಮಾಡೋರು ನಾವೇ ಸ್ಲಮ್ನವರು. ಕೂಲಿ ಕೆಲಸ ಮಾತ್ರ ಕಡಿಮೆ ತಗೋತೀವಿ, ದುಡಿಮೆ ಮಾತ್ರ ಜಾಸ್ತಿ ಮಾಡ್ತೀವಿ. ಅದಕ್ಕಾಗಿನೇ ನಮ್ಮ ಮಕ್ಕಳು ಸಹ ಮುಂದೆ ಈಗ ನಮ್ಮಿಂದಂದ್ರೂ ಓದೋದಾಗಿಲ್ಲ, ಮುಂದಿನ ನಮ್ಮ ಮಕ್ಕಳು ಓದ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಕಾರ್ಯಕ್ರಮದ ಉದ್ದೇಶ. ಈಗ ಎಲ್ರನ್ನೂ ಅಧಿಕಾರಿಗಳನ್ನ ಕರೆಸಿ ಯಾಕೆ ಮಾತಾಡ್ಸಿದ್ವಿ ಅಂದ್ರ, ನೀವು ಅವರು ಕಷ್ಟಪಟ್ಟಿರೋದು ಮತ್ತೆ ಅವ್ರು ಹೇಗೆ ಮೇಲ್ ಬಂದ್ರು, ಎಲ್ಲರೂ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ತೋರ್ಸ್ಕೊಂಡು ಕಷ್ಟಪಟ್ಟು ಓದಿರೋರು. ಈ ಜಿಲ್ಲಾಧಿಕಾರಿಗಳದ್ದು ಒಬ್ಬರದು ಗೊತ್ತಾಯ್ತು ನಿಮ್ಗೆ, ನರಸಿಂಹಮೂರ್ತಿ, ಎ ನರಸಿಂಹಮೂರ್ತಿ ಅಂತ ರಾಜ್ಯ ಸಂಚಾಲಕರು ಅಂತ ಹಾಕಿದೀವಿ. ಎಲ್ರು ಅಂದ್ರೆ ಇವ್ರು ಎಲ್ಲರಿಗೆ ಹಾಕಿರಿ. ನನಗೆ ಬಹಳಷ್ಟು ಜನ ಕೇಳಿದ್ರು ಹುಡುಗಿಯರೆಲ್ಲ, ನಮ್ಮ ಪ್ರಿನ್ಸಿಪಾಲ್ಗಳಿಗೆ ಹಾಕ್ಬೇಕ್ರಿ ಮೇಡಮ, ನಮ್ ಸರ್ಗಳು ಬರ್ತಾರ ಅಂತ ತಿಳಿದಿದ್ವಿ, ಇಲ್ಲಿ ಯಾರ್ಯಾರೋ ಬಂದಾರ ನಮ್ಗೆ ಗೊತ್ತೇ ಆಗಲ್ಲಾಗ್ಯದ ಅಂತ. ಅವ್ರದ್ದೊಂದ್ ಸಣ್ಣ ಇಂಟ್ರೊಡಕ್ಷನ್ ಕೊಟ್ಟು ಅಧ್ಯಕ್ಷ ಭಾಷಣನ ಮುಗಿಸ್ಬಿಡ್ತೀನಿ, ಕಾರ್ಯಕ್ರಮನೇ ಮುಗಿಸ್ಬಿಡ್ತೇನೆ. ಎ ನರಸಿಂಹಮೂರ್ತಿ ಅಂದ್ರೆ ಅವ್ರು ಯಾವ್ದೋ ಒಂದು ಸ್ಟ್ಯಾಂಡರ್ಡ್ ಆಗಿರೋಂಥ ಏರಿಯಾದವರಲ್ಲ, ಅವರು ಒಂದು ಸ್ಲಮ್ ಇಂದ ಬಂದಿರೋ ಅಂತವ್ರು, ತುಮಕೂರು ಕೋತಿ ತಪ್ಪಲಂತ ಅವ್ರ ಏರಿಯಾ ಸ್ಲಮ್ ಇಂದ, ಅಲ್ಲಿಂದ ಓದಿ ಕೆಲಸ ಮಾಡ್ಬೋದಾಗಿತ್ತು. ಅವರು ಡಿಗ್ರಿ ಎಲ್ಲ ಮಾಡಿದಾರ. ಅಂದ್ರೆ ನನ್ನ ಸುತ್ತಮುತ್ತ ಇರೋ ಸ್ಲಮ್ ಅದ, ನಾನು ಅದಕ್ಕೆ ಏನಾದ್ರೂ ನನ್ನಿಂದ ಏನಾದ್ರೂ ಕೊಡುಗೆ ಕೊಡ್ಬೇಕಂತ ಇವತ್ತು ಇಡೀ ರಾಜ್ಯದಲ್ಲೇನೆ ಸಂಘಟನೆ ಕಟ್ಟಿದ್ದಾರೆ. ಇವರು ಸ್ಲಮ್ ಇಂದ ಬಂದಿರೋಂಥವ್ರು ಎ ನರಸಿಂಹಮೂರ್ತಿ. ಇನ್ನೂ ಒಂದ್ ಹೆಸರು ವಿಭಾಗೀಯ ಸಂಚಾಲಕರಂತ ಹಾಕಿದೀವಿ, ಜನಾರ್ದನ್ ಹಳ್ಳಿ ಬೆಂಚಿ ಅಂತ, ರಾಯಚೂರ್ ಹತ್ರ. ಇವ್ರು ಎಲ್ಲಿಂದ ಬಂದ್ರಪ್ಪ ಅಂದ್ರೆ ಇವರು ಸ್ಲಮ್ ಇಂದ ಬಂದವರು. ಹರಿಜನ್ ವಾರ್ಡ್ ಅಂತ ರಾಯಚೂರಲ್ಲಿ, ನೀವು ಹೋಗಿ ನಿಮ್ಗೆ ಅನುಮಾನ ಇದ್ರು ಕೇಳ್ಬೋದು. ಅವರು ಕಷ್ಟಪಟ್ಟು ಅವ್ರ ಅಮ್ಮನು ತರಕಾರಿ ಮಾಡಿ ಸಾಕಿ ದೊಡ್ಡವ್ರು ಮಾಡಿರೋಂಥವ್ರು. ಇಲ್ಲೆಲ್ಲ ನಾವು ವೇದಿಕೆ ಮೇಲೆ ಕುಂತೀವಿ ಅಂತಂದ್ರ ದೊಡ್ಡ ದೊಡ್ಡ ಮನೆತನದಿಂದ ಬಂದಂತವ್ರು ಅಲ್ಲ. ನೀವ್ ಇವತ್ತು ಆ ಸ್ಥಾನಕ್ಕೆ ಕುಂತಾರಂದ್ರ ನಾವು ಆ ಸ್ಥಾನಕ್ಕೆ ಕೊಡ್ಬೇಕಂದ್ರ ಕಷ್ಟ ಪಡ್ಲೇಬೇಕು. AS IAS KS ಹಾಕ್ಬೇಕಂದ್ರ ಓದ್ಲೇಬೇಕು. ಮತ್ತೆ ನಾವು ಸ್ಲಮ್ಮಿಂದ ನಾವು ಒಂದೊಂದು ಹೆಜ್ಜೆ ಮೇಲ್ ಬರ್ಬೇಕಂದ್ರೂ ನಾವೇನೆಲ್ಲ ಕಷ್ಟ ಪಡ್ತೀವಿ ಅನ್ನೋದನ್ನು ಅರ್ಥ ಆಗ್ಬೇಕು. ಅವ್ರು ಇಂಟ್ರೊಡ್ಯೂಸ್ ಇವರಿಗೆ ಯಾಕೆ ಹಾಕಿರಿ ಅನ್ನೋ ಕಾರಣಕ್ಕಾಗಿ ಅವರಿಂದ ನೀವು ಕಲಿಕೆ ಆಗ್ಲಿ, ನೀವು ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳೋ ಅನ್ನೋ ಒಂದು ಉದ್ದೇಶಕ್ಕಾಗಿ. ಇನ್ನೊಬ್ರದ್ದು ಹಾಕಿದೀವಿ, ವಲಯ ಆಯುಕ್ತರು ಉಮೇಶ್ ಚೌಹಾಣ್ ಅಂತ ಬಂದಿದ್ರು. ಅವರು ಆಳಂದ್ ತಾಲೂಕಿನಲ್ಲಿ, ಆಳಂದ ತಾಲೂಕಿನವ್ರವರು, ನಿಂಬರ್ಗ ಊರ್ದವರು. ಅವರು ತಂದೆ ತಾಯಿ ವಲಸೆ ಕಾರ್ಮಿಕರು. ವಲಸೆ ಕಾರ್ಮಿಕರು ಅಂದ್ರ ಬೊಂಬೆ ಹೋಗಿ ಇಲ್ಲಿ ಕಳಿಸ್ತಿದ್ರು ಅವ್ರಿಗೆ. ಇವ್ರು ಇಲ್ಲಿ ಸರ್ಕಾರಿ ಶಾಲೆ ಹಾಸ್ಟೆಲ್ ಅಲ್ಲಿ ಕಲ್ತಂತ ವಿದ್ಯಾರ್ಥಿಗಳಂತ ಕಮಿಷನರ್ ಆಗ್ಯಾರ. 2016ರಲ್ಲಿ KAS first rank ಬಂದವರು ಕರ್ನಾಟಕದ.
ಅವ್ರ ಎದುರೇ ಹೇಳ್ಬೇಕಾಗಿತ್ತು, ಅಂದ್ರೆ ಸಮಯ ಅಭಾವದಿಂದ ಹೇಳಿಲ್ಲ. ಇವತ್ತು ನಾವ್ ಎಲ್ಲಾನು ಕೊಡ್ತೀವಿ ನಮ್ಮ ಮಕ್ಕಳಿಗೆ, ಓದ್ರಿ ಅಂತ ಹಾಸ್ಟೆಲ್ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಫೋನ್ ಕೊಡ್ತೀವಿ, ಅಂದ್ರೆ ನಮ್ಮ ಮಕ್ಕಳು ಓದಲ್ಲ, ಓದಕ್ಕಾಗಲ್ಲ ಅಂತ ಬಿಟ್ಟು ಓಡೇ ಬರ್ತಾರ. ಏನೂ ಇರ್ಲಾರ್ದಂತ ಮಕ್ಕಳು ಓದ್ತಾರಲ್ಲ, ಅವ್ರನ್ನ ನೋಡ್ ಕಲೀರಿ. KAS ಆಗ್ಬೇಕಂದ್ರೆ ಸುಮ್ನೆ ಅಲ್ಲ. ಎಕ್ಸಾಮ್ ಫಸ್ಟ್ ರ್ಯಾಂಕ್ 2016ರಲ್ಲಿ ತಂದೆ ತಾಯಿ ವಲಸೆ ಕಾರ್ಮಿಕರು ಇದ್ರು ಸಹ ಅವ್ರು ತುಂಬಾ ಜನ ಕುಟುಂಬ, 12 ಜನ ಇರೋಂತ ಮಕ್ಕಳು ಫ್ಯಾಮಿಲಿ, ಅವ್ರು ದೊಡ್ಡ ಫ್ಯಾಮಿಲಿ. ಇವ್ರು 7ನೇ ಮಗ, ಎಲ್ಲರದು ತ್ರಾಸ್ ನೋಡ್ಬಿಟ್ಟು ನಾನು ಓದೇಬೇಕಪ್ಪ ಅಂತಂದ್ಗೇಸಿ ಅವ್ರು ಹೋಗ್ಲಾರ್ದೇನೆ, ಕೂಲಿ ಕೆಲ್ಸಕ್ಕೆ ಹೋಗ್ಲಾರ್ದೇನೆ ಕಷ್ಟ ಬಿಟ್ಟು ಓದ್ಗೇಸಿ ಇವತ್ತು KAS ಆಗಿ ಒಲೆ ಆಗಿಲ್ರಿ ಮೇಡಮ್ ಅಂತ ಹೇಳಿದ್ರು. ಇನ್ನೊಬ್ರು ದೀಪಕ್ ಅಂತ ಅದಾರ ಅವ್ರು, ಮಂಗಳೂರು ಗೊತ್ತಿಲ್ಲ, ಅಂದ್ರೆ ನನ್ಗೆ ಎಷ್ಟು ತಿಳಿದದ ಅಷ್ಟೇ ಹೇಳ್ತೀನಿ. ಇವರು ದಲಿತ ಮುಖಂಡರು. 98ಲ್ಲೇ ಸಂಘಟನೆಗೆ ಸಮಾಜ ನಾಯಕಾಗಿ 8ನೇ ಇದ್ದಾಗೇನೆ ಸ್ಟಾರ್ಟ್ ಮಾಡಿದ್ರು. 2012ರಲ್ಲಿ ಭಾರತೀಯ ಪ್ಯಾಂಥರ್ ನಗರ ಸಂಯೋಜಕರಾಗಿನೂ ಕೆಲಸ ಮಾಡಿರೋಂಥವ್ರು. ಈಗ ದಲಿತ ಮುಖಂಡರಾಗಿ ಮತ್ತೆ ಸಾಮಾಜಿಕ ಹಲವಾರು ನೂರಾರು ಕಾರ್ಯಚಟುವಟಿಕೆಗಳಲ್ಲಿ ಹೋರಾಟಗಳಲ್ಲಿ ಭಾಗಿಯಾಗಿರುವಂಥದ್ದು, ಮತ್ತೆ ಅವ್ರನ್ನ ತೊಡಗಿಸಿರುವಂಥದ್ದು. ಈಗ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ತಮ್ಮನ್ನ ತಾವು ಅದರಲ್ಲಿ ತೊಡಗಿಸಿರುವಂಥದ್ದು, ಬೌದ್ಧ ಧರ್ಮನ ಪ್ರಚಾರ ಮಾಡೋದು. ಅಂದ್ರೆ ಯಾವ ಧರ್ಮ ಸಣ್ಣ.
ಶ್ರೀ ಶಕೀಲ ಅಹಮದ್ ಅಂಗಡಿ, ಶ್ರೀ ಜನಾರ್ದನ್ ಹಳ್ಳಿ ಬೆಂಜಿ, ಶ್ರೀ ಬಾಬುರಾವ್ ಯಡ್ರಾಮಿ, ಶ್ರೀ ಉಮೇಶ್ ಚೌಹಾಣ್, ಫಾದರ್ ದೀಪಕ್ ಹೊಡ್ದು, ಶ್ರೀ ಡಾಕ್ಟರ್ ಫರೋಕ್ ಮನೋರ್, ಶ್ರೀ ವಿಜಯಕುಮಾರ್ ತೇಗಿಲ ತಿಪ್ಪಿ, ಶ್ರೀಮತಿ ನಂದಾ ಗೋಪಾಲ ರೆಡ್ಡಿ, ಶ್ರೀ ಲಕ್ಷ್ಮೀಕಾಂತ್ ಹುಬ್ಳಿ, ಶ್ರೀ ವಿದ್ಯಾಸಾಗರ್ ದೇಶ್ಮುಖ್, ಶ್ರೀ ಕುಮಾರಿ ಕವಿತಾ ಚಿಂಚೋಳಿ, ಶ್ರೀ ರೇಣು ಶರಣು ಹಂಗರಗಿ ಇವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಕೋರುತ್ತೇನೆ. ಜೈ ಭೀಮ್.
ಫುಲೆ ಮಹಿಳಾ ಸಂಘಟನೆ ಕಲಬುರಗಿ ಘಟಕ ಮತ್ತು ಸ್ಲಂ-ಜನಾಂದೋಲನ ಕರ್ನಾಟಕದಿಂದ 2023-24ನೇ ಸಾಲಿನಲ್ಲಿ SSLC ಮತ್ತು PUCಯಲ್ಲಿ ಅತ್ಯಧಿಕ ಅಂಕ ಗಳಿಸಿರ್ತಕ್ಕಂಥ ಸ್ಲಮ್ ವಿದ್ಯಾರ್ಥಿಗಳನ್ನು ಪುರಸ್ಕರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 120ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ವಿವಿಧ ಸ್ಲಮ್ಗಳಿಂದ ತಮ್ಮ ಅತ್ಯುತ್ತಮ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಪುರಸ್ಕಾರ ಮಾಡಿ ಅವರಿಗೆ ಅಭಿನಂದಿಸಿ ಸ್ಫೂರ್ತಿ ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದ್ರ ಜೊತೆಯಲ್ಲಿ ಮುಂದಿನಿಗೆ ಅವರಿಗೆ ಶೈಕ್ಷಣಿಕ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ಸ್ಲಂ-ಜನಾಂದೋಲನ ಕರ್ನಾಟಕ 18 ಜಿಲ್ಲೆಗಳಲ್ಲೂ ಸಹ ಪ್ರತಿ ವರ್ಷ ಸ್ಲಮ್ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಯಲ್ಲಿ ಅವರಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇದರ ಜೊತೆಯಲ್ಲೇ ಶಿಕ್ಷಣವನ್ನು ನಾವು ನಮ್ಮ ವಿಮೋಚನೆಗೆ ಬಳಸತಕ್ಕಂಥದ್ದಾಗಬೇಕು. ಸ್ಲಮ್ ಅಂತಕ್ಕಂಥ ಒಂದು ಏನೋ ಒಂದು ಸ್ಟಿಗ್ಮಾ ಇದೆ, ಈ ಸ್ಟಿಗ್ಮಾದಿಂದ ನಾವೆಲ್ಲರೂ ಹೊರಗಡೆ ಬರಬೇಕು ಅಂತಕ್ಕಂಥ ಒಂದು ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಮತ್ತೆ ಅದರಿಂದ ವಿಮೋಚನೆ ಕೊಡ್ತಕ್ಕಂಥ ಒಂದು ಜಾಗೃತಿಯನ್ನ ಈ ಕಾರ್ಯಕ್ರಮದ ಮೂಲಕ ಕೊಡ್ತಕ್ಕಂಥದ್ದಾಗ್ತಾ ಇದೆ.
ಇಲ್ಲಿ ನೋಡ್ರಿ.
ಅಷ್ಟೇ ಕುಂದ್ರಿ, ಯಾರು ಹೇಳ್ಬೇಡ್ರಿ.
ಶ್ರೀ, ನನ್ನ ತಂದೆ ಹೆಸರು ಯಲ್ಲಾಲಿಂಗ್, ನಮ್ಮೂರು ನಂದಿಕೂರ್, ಕಲಬುರ್ಗಿ ತಾಲೂಕು. ನಾನು ಮಹಿಳೆ ಕಾಲೇಜ್ನಿಂದ ಕಲ್ತೀನಿ. ನಂದು ಸೆಕೆಂಡ್ ಇಯರ್ ರಿಸಲ್ಟ್ ಹೆಚ್ಚಿಗೆ ಬಂದದಂತೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ, ಎಲೆ ಮರೆಯಂತೆ ಕಾರ್ಯನಿರ್ವಹಿಸುವಂಥ ಎಲ್ಲ ಸಂಬಂಧಿ ವಿಭಾಗದಲ್ಲಿ ಕಾರ್ಯನಿರ್ವಹಿಸುವಂಥ, ಚಕ್ಕವಾಗಿ ನೆರವೇರಿಸಿರುವಂಥ ಎಲ್ಲ ಭಾಗವಹಿಸಿ ಶುದ್ಧವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವಂಥ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಹೀಗೆ ಮುಂದೆ ಎಲ್ಲ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಅನುಕೂಲವಾಗಲಿ, ಯಶಸ್ವಿ ಏನಂತಾರೆ ಸಾಧನೆ ಮಾಡಿದವರಿಗೆ, ಏನು ಸಾಧಿಸಿದವರಿಗೆ, ಎಲೆ ಮರೆಯುವಂತೆ ಕಾಯಿಯಂತೆ ಕಾಣುವವರಿಗೆ ಎದುರು ತಂದು ಸನ್ಮಾನ ಮಾಡಿರುವಂಥ ಎಲ್ಲ ಮಾನ್ಯರಿಗೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ ಇಷ್ಟು ನನ್ನ ಭಾಷಣವನ್ನು ಮುಗಿಸ್ತಾ ಚಕ್ಕನೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲದೆ ಎಲ್ಲ ಮಕ್ಕಳಿಗೆ ಸ್ವಚ್ಛವಾಗಿ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೋಬೇಕಂದ್ರೆ, ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಸುಮ್ಮಲ್ಲ, ಎಷ್ಟೋ ದಿನಗಳಿಂದ ಶ್ರಮ ಇರ್ತದೆ. ನಮಗೆ ಏನಂತಾರೆ ಕಾಣುವ ಕೈಗಳು, ಕಾಣದಿರುವಂಥ ಕೈಗಳು ಭಾಳ ಕಷ್ಟಪಟ್ಟಿರ್ತಾರೆ. ಯಾವುದೇ ಕಾರ್ಯಕ್ರಮ ಆಗ್ಬೇಕಂದ್ರೆ ಸಣ್ಣದಿರಲಿ ದೊಡ್ಡದಿರಲಿ, ಸಣ್ಣ ಕಾರ್ಯಕ್ರಮದಲ್ಲಿ ಸಣ್ಣ ತಪ್ಪಾಗದಂತೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರೆ, ಈ ಕಾರ್ಯಕ್ರಮವಾಗಿ ಚಿಕ್ಕದಾಗಿದ್ದರೂ ಚಕ್ಕನೆ ಮಾಡಿದ್ದಾರೆ. ಎಲ್ಲರೂ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತು.
ನನ್ನ ಹೆಸರು ಭಾಗ್ಯಶ್ರೀ, ನನ್ನ ತಂದೆ ಹೆಸರು ಮಲ್ಲಿಕಾರ್ಜುನ್. ನಾನು ರೋಜಾಯಿಂದ ಬಂದಿದ್ದೇನೆ. ಈ ಥರ ಸಾಧನೆ ಮಾಡ್ರೆ ನಾವು ಎಲ್ಲಿ ಭೀ ಗುರ್ತಿಸ್ಕೊಬೋದಂತ ಇದರ್ಲಿಂದ ನಂಗೆ ಗೊತ್ತಾಯಿತು. ಹೆಣ್ಮಕ್ಳಿಂದ ಎಲ್ಲ ಆಗ್ತದಂತ ಈ ಕಾರ್ಯಕ್ರಮ ಬಂದ ಮೇಲೆ ನಂಗೆ ತಿಳಿದದ. ಬಹುಮಾನವನ್ನು ನೀಡಿರೋಂಥ ಎಲ್ಲ ನನ್ನ.
ಓಕೆ.
ಶ್ವೇತಾ, ತಂದೆ ಚಂದ್ರಕಾಂತ್. ನಾನು ರಾಮಜಿನಗರದಲ್ಲಿ ಓದುತ್ತಿದ್ದೇನೆ. ಇವಾಗ ಆಫ್ಟರ್ 10th ಸರಿಯಾಗಿ ಕರೆಕ್ಟಾಗಿ ಒಂದು 72 ಮಾರ್ಕ್ಸ್ ತೆಗ್ದೀನಿ. ಇನ್ನೂ ಚೆನ್ನಾಗಿ ಓದ್ತೀನಿ ಅಂತ ಹೇಳಕ್ಕೆ.